Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಇದೆಲ್ಲ ರಗಳೆಗಳ ಜೊತೆಗೆ ಈಗ ಕೋವಿಡ್ ಜಾಸ್ತಿ ಆಗ್ತಾ ಇದೆ, ಸಂಖ್ಯೆ ಶತಕ ದಾಟಿದೆ. ಬೇರೆ ಬೇರೆ ದೇಶದಲ್ಲಿದ್ದಿದ್ದು ಭಾರತಕ್ಕೂ ಕೂಡ ಬಂದಿದೆ, ಅದರಲ್ಲೂ ಕರ್ನಾಟಕದಲ್ಲಿ. ಈ ಕಡೆಗೆ ಮಹಾರಾಷ್ಟ್ರ, ಆ ಕಡೆಗೆ ಕೇರಳ, ವಿಪರೀತ ಕೇಸ್ಗಳು. ಕರ್ನಾಟಕದಲ್ಲೂ ಕೂಡ ಕೇಸ್ಗಳು ಜಾಸ್ತಿ ಆಗ್ತಾ ಇವೆ. ನಿನ್ನೆ ಒಂದೇ ದಿನ ನಲವತ್ತು ಜನರಿಗೆ ಕೋವಿಡ್ ಪಾಸಿಟಿವ್, ಇನ್ನೂರ ಹನ್ನೊಂದು ಕೇಸ್ಗಳಾಗಿವೆ ಇಲ್ಲಿ ತನಕ, ಇನ್ನೂರ ಹನ್ನೊಂದು. ನಾವು ಈ ಟೆಸ್ಟ್ಗಳ ಸಂಖ್ಯೆನ ಜಾಸ್ತಿ ಮಾಡಿದಷ್ಟು ಕೂಡ ಈ ಸಂಖ್ಯೆ ಜಾಸ್ತಿ ಆಗುತ್ತೆ. ಸಂಖ್ಯೆ ಜಾಸ್ತಿ ಆಯಿತು ಅಂದ ತಕ್ಷಣ ಭಯಪಡುವಂತ ಅಗತ್ಯ ಇಲ್ಲ ಜನರು, ಸ್ವಲ್ಪ ಜಾಗೃತಿ ವಹಿಸಿ ಅಷ್ಟನ್ನೇ. ಈ ನೆಗಡಿ ಕೆಮ್ಮು ಇದ್ದಂಥವ್ರಿಂದ ಸ್ವಲ್ಪ ದೂರ ಇರಿ, ಮಾಸ್ಕ್ ಹಾಕೊಳ್ಳಿ, ನಿಮ್ಮ ಕೈಯನ್ನು ಸ್ವಚ್ಛವಾಗಿಟ್ಕೊಳ್ಳಿ. ಏನಾದರೂ ಈ ತುಂಬ ಮನೆಯಲ್ಲಿ ಸುಸ್ತು, ಸಂಕಟ, ಈ ತಲೆಭಾರ, ಜ್ವರ, ಶೀತ, ಕೆಮ್ಮು, ನೆಗಡಿ ಅದರಿಂದ ಬಳಲ್ತಾ ಇದ್ರು ಅಂತಂದರೆ ಅವ್ರನ್ನ ಒಂದು ರೂಮಲ್ಲಿಡಿ. ಇದೆಲ್ಲದರ ನಡುವೆ ವೆರಿ ಇಂಪಾರ್ಟೆಂಟ್ಲಿ ಶಾಲೆಗಳು ಓಪನ್ ಆಗಿರೋದು. ಮಕ್ಕಳಲ್ಲೂ ಕೂಡ ಜಾಸ್ತಿ ಆದರೂ ಅಚ್ಚರಿ ಇಲ್ಲ, ಆದರೆ ಹೆದರ್ಕೊಳ್ಳೋ ಅಂಥದ್ದೇನಿಲ್ಲ. ಯಾಕಂದರೆ ಕೋವಿಡ್ ಈ ಬೇರೆ ಬೇರೆ ರೂಪಾಂತರಗೊಂಡು ಸ್ವಲ್ಪ ದುರ್ಬಲ ಆಗಿದೆ. ನಲವತ್ತೈದು ದಿನ ಮಕ್ಕಳು ಭಾಳ ಸೇಫಾಗಿರ್ತವೆ, ಮನೆಯಲ್ಲಿರ್ತವೆ, ಆಟ ಆಡ್ಕೊಂಡಿರ್ತವೆ, ಅವಕ್ಕೇನು ಅನ್ಸಲ್ಲ. ಒಂದು ಸರಿ ನೀವೇನಾದರೂ ಶಾಲೆಗೆ ಹೋಗೋಕ್ಕೆ ಶುರು ಮಾಡಿದ ತಕ್ಷಣ ಒಬ್ರಿಗೇನಾದರೂ ಕೆಮ್ಮು ನೆಗಡಿ ಬಂತು ಅಂತ ತಿಳ್ಕೊಳ್ಳಿ, ಎಲ್ರಿಗೂ ಹರಡುತ್ತೆ. ಅತ್ಯಂತ ಸಹಜ ಅದು. ತಂದೆ ತಾಯಿಗಳು ಗಾಬರಿ ಆಗಬೇಡಿ, ಸ್ವಲ್ಪ ಜಾಗೃತಿ ವಹಿಸಿ. ನೋಡಿ, ಇದೆಲ್ಲದರ ನಡುವೆ ಮಕ್ಕಳುಗಳು ಶಾಲೆಗೆ ಬರ್ತಾ ಇವೆ. ಆ ಮಕ್ಕಳುಗಳನ್ನು ಶಾಲೆಗೆ ಬರ್ಮಾಡ್ಕೊಂಡಿರೋಂಥ ರೀತಿ ಇದೆಯಲ್ಲ, ಭಾಳ ಅದ್ಭುತವಾಗಿದೆ. ರಂಗೋಲಿ ಗಿಂಗೋಲಿ ಹಾಕಿ, ಈ ಮಾವಿನ ತಳಿರು ತೋರಣಗಳಿಂದ ಅಲಂಕಾರ ಮಾಡಿ ಶಾಲೆಗೆ. ಮಕ್ಕಳಿಗೆ ನೋಡಿ, ಇಲ್ಲಿ ತನಕ ಆಟ ಆಡ್ಕೊಂಡಿರುವಂಥ ಮಕ್ಕಳು ಆಟ ಆಡ್ಕೊತಾನೆ ಬರ್ತಾ ಇವೆ. ಮಕ್ಕಳ ಸ್ವಭಾವನೇ ಹಾಗೆ. ಇನ್ನು.